ಕನ್ನಡಿಗರಿಗೆ ಕನ್ನಡದ ಕನ್ನಡಿ ಹಿಡಿದು ದುಡಿದವ ನೀನು ಅಂತ ಕನ್ನಡಿಗರ ಹೆಮ್ಮೆ ದರಾ ಬೇಂದ್ರೆಯವರು ಅದೊಬ್ಬ ವಿದೇಶಿಗನ ಬಗ್ಗೆ ಹೇಳಿದ್ರು. ಇದು ರಾಜ್ಯೋತ್ಸವದ 100 ದಿನ 100 ಜನ ರೀಲ್ನ ದಿನ 1. ಇಲ್ಲಿ ದರಾ ಬೇಂದ್ರೆಯವರು ಹೇಳ್ತಾ ಇರೋದು ಫರ್ಡಿನಾಂಡ್ ಕಿಟಲ್ ಅವರ ಬಗ್ಗೆ. ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಅಂತ ಬಂದು ಕೊನೆಗೆ ಕನ್ನಡ ಭಾಷೆಗೆ ಮನಸೋತು ಬಾಸೆಲ್ ಧರ್ಮಶಾಲೆಯಿಂದ ಹೊರಬಂದು ಬದುಕಿರುವ ಕೊನೆ ದಿನದವರೆಗೂ ಕನ್ನಡದ ಸಂಶೋಧನೆಯಲ್ಲಿ ಕಳೀತಾರೆ. ಭಾರತಕ್ಕೆ ಬರುವಾಗ ಜರ್ಮನಿ, ಹೀಬ್ರೂ ಮಾತ್ರ ಕಲಿತಿದ್ದ ಅವರು ನಂತರ ಇಲ್ಲಿ ಬಂದು ಇಂಗ್ಲಿಷ್, ಕನ್ನಡ, ತುಳು ಮತ್ತು ಮಲಯಾಳಂ, ಸಂಸ್ಕೃತ ಹೀಗೆ ಹಲವು ಭಾಷೆ ಕಲಿತಾರೆ. ಆದರೆ ಕನ್ನಡ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಅವರು 25 ವರ್ಷ ಸಂಶೋಧನೆ ಮಾಡಿ ಗ್ರಾಮ ಮಟ್ಟದ ಕನ್ನಡ ನಾಡನ್ನು ತಲುಪಿ ಅವರು ಕನ್ನಡ ಇಂಗ್ಲಿಷ್ ಮೊಟ್ಟ ಮೊದಲ ಶಬ್ದಕೋಶವನ್ನ ನಿರ್ಮಾಣ ಮಾಡ್ತಾರೆ. ಗಾದೆ ಮಾತು, ನುಡಿಗಟ್ಟು, ಹಳೆಗನ್ನಡ, ಹೊಸಗನ್ನಡ ಹೀಗೆ ಎಲ್ಲವನ್ನೂ ಸಂಗ್ರಹಿಸಿ ಅದಕ್ಕೆ ಪುಸ್ತಕಗಳ ರೂಪ ಕೊಟ್ಟವರು ಅವರು. ಈ ಡಿಕ್ಷನರಿಯಲ್ಲಿ ಬರೋಬ್ಬರಿ 70,000 ಪದಗಳಿದ್ವಂತೆ. ಭಾರತದ ಮೂಲ ಭಾಷೆಯೊಂದಕ್ಕೆ ಕಿಟಲ್ ಅವರ ಕೊಡುಗೆ ನಾವೇ ಗಮನಿಸಿರಲಿಲ್ಲ. ಆದರೆ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯ ಕಿಟಲ್ ಅವರ ಕಾರ್ಯ ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡ್ತಾರೆ. ಅದು ಇತಿಹಾಸದಲ್ಲಿ ಕನ್ನಡದ ಕಾರ್ಯಕ್ಕೆ ಸಂದ ಎರಡನೇ ಗೌರವ ಡಾಕ್ಟರೇಟ್ ಅಂತ ಹೇಳಲಾಗುತ್ತೆ. ಕನ್ನಡಿಗರು ಕಿಟಲ್ ಅವರ ಸೇವೆಯನ್ನ ಅಮರಗೊಳಿಸಲು ಬೆಂಗಳೂರು ಮತ್ತು ಮಂಗಳೂರಿನಲ್ಲಿ ಅವರ ಪ್ರತಿಮೆ ನಿರ್ಮಾಣ ಮಾಡಿ ಗೌರವ ಸಲ್ಲಿಸುತ್ತಿದ್ದಾರೆ.